ನಮಸ್ತೆ ರೈತ ಬಂದವರೇ, ನಾವಿವತ್ತು ರಾಣೆಬೆನ್ನೂರು ತಾಲೂಕು ಮಾಕನೂರು ಗ್ರಾಮದಲ್ಲಿದ್ದೀವಿ.
ಹ್ಞೂ ರೀ. ಹ್ಞೂ ರೀ.
ಹೈವೇದಿಂದ ಸ್ವಲ್ಪ ಹತ್ತಿರ ಇರ್ತಕ್ಕಂಥ ತೋಟ. ಇವತ್ತು ನಾವೊಂದು ಅದ್ಭುತ ತೋಟದಲ್ಲಿದ್ದೀವಿ. ಬೀಟಲ್ ನಟ್ ವಿಳೆದೆಲೆ ಏನು ನಮ್ಮ ಭಾರತದಿಂದ ಪಾಕಿಸ್ತಾನ ಕರಾಚಿಗೆ ರಫ್ತಾಗ್ತಿತ್ತಲ್ಲ, ಸೊ ಅದರ ಬೆಳೆಗಾರರ ಜೊತೆ ಇದ್ದೀವಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್ ತಮ್ಮ ಪರಿಚಯ?
ಈರಂಗೌಡ ಮುದ್ಗೌಡ್ರಿ.
ಈರಂಗೌಡ ಮುದಿಗೌಡರು.
ಹ್ಞೂ.
ಸರ್ ನೀವು ಎಷ್ಟು ವರ್ಷದಿಂದ ಇದನ್ನು ಮಾಡ್ತಿದ್ದೀರಾ? ಭಾಳ ಇದನ್ನು 15 ವರ್ಷದಿಂದ.
ಇದೆಲ್ಲ ಒಂದು 15 ವರ್ಷ ಆಗೈತೆ ರೀ. ಹಾಂ ರೀ.
ಅಂದರೆ ಇದನ್ನು ಸತತ ಇದನ್ನೇ ಬೆಳೀತಾ ಇದ್ದೀರಾ?
ಹಾಂ ಹಾಂ, ಇದನ್ನ ಬೆಳಿತೇವೆ ರೀ.
ಓಕೆ. ಸೊ ಈಗ ನಾವಿಲ್ಲಿ ಬಂದಿದ್ದೀವಲ್ಲ ಸರ್, ಈಗ ಕಾಣ್ತಿದೆ ಅಲ್ಲ ನಿಮಗೆ, ಸೊ ಇದು ಕಾಣಕ್ಕೆ ನೀವು ಏನೇನು ಇದಕ್ಕೆ ಡೋಸ್ ಹಾಕ್ತಾ ಬರ್ತಿದ್ರಿ ಅಥವಾ ಏನು ತಿಪ್ಪೆ ಗೊಬ್ಬರ ಎಷ್ಟು ಸರ್?
ಹ್ಞೂ ರೀ. ಹ್ಞೂ ರೀ. ತಿಪ್ಪೆ ಗೊಬ್ಬರ 3 ಸತಿ ಹಾಕ್ತಾವೆ ರೀ.
ವರ್ಷಕ್ಕೆ 3 ಟೈಮ್ ತಿಪ್ಪೆ ಗೊಬ್ಬರ ಹಾಕ್ತೀರಾ?
ಹ್ಞೂ ಹ್ಞೂ ಇದನ್ನ ಒಂದು 2 ಸತಿ ಹಾಕ್ತಾವೆ ರೀ.
ಅಲ್ಲ, ತಿಪ್ಪೆ ಗೊಬ್ಬರನ ವರ್ಷಕ್ಕೆ 3 ಟೈಮ್ ಹಾಕ್ತೀರಾ?
ಹ್ಞೂ ಹ್ಞೂ ರೀ.
ಹ್ಞೂ. ಮತ್ತೆ ಇದಕ್ಕೆ ಏನು ಹಾಕಿದ್ರಿ ನೀವು?
ಈ ಗ್ರೋವೆಲ್ ಅಂತಂದು ಹಾಕ್ಯಾವ ರೀ.
ಹಾಂ, ಗ್ರೋವೆಲ್ಲನ್ನು ಇದಾ ವೆಜ್ ಅಡ್ವಾನ್ಸನ್ನು ಹಾಕಿದ್ದೀರಾ?
ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ ರೀ. ಹಾಂ ಹ್ಞೂ. ಹಾಂ ಹ್ಞೂ ರೀ.
ಎಷ್ಟು ಸರಿ ಹಾಕಿದ್ದೀರಾ ಇದನ್ನ?
ಇದನ್ನ 2 ಸತಿ ಹಾಕ್ಯಾವ ರೀ.
ಈ 2 ಸರಿ ಹಾಕಿದ್ದೀರಾ.
ಹ್ಞೂ ಹ್ಞೂ.
ಎಷ್ಟು ದಿನದ ಗ್ಯಾಪಲ್ಲಿ ಎಷ್ಟು ಎಷ್ಟು ಹಾಕಿರಿ?
ಒಂದು ತಿಂಗಳ ಗ್ಯಾಪ್ನಾಗ ಹಾಕ್ಯಾವ ರೀ. ಒಂದು ತಿಂಗ್ಳು ಹಾಕಿದ ಮೇಲೆ ಒಂದು ತಿಂಗ್ಳು ಬಿಟ್ಟು ಮತ್ತೆ ಒಂದು ತಿಂಗ್ಳು.
ಒಂದು ಫಸ್ಟ್ ಒಂದು ಸರಿ ಹಾಕಿದ್ರಿ, ಆಮೇಲೆ ಒಂದು ತಿಂಗಳ ಗ್ಯಾಪಲ್ಲಿ ಮತ್ತೆ ಹಾಕಿದ್ರಿ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ.
ಸೊ ಹಾಕಿದ್ ನಿಮಗೆ ಹಾಕಿದ್ರಲ್ಲ, ಹಾಕಿದ್ಮೇಲೆ ನೀವು 15 ವರ್ಷ ಮಾಡ್ಕೊಂತ ಬಂದಿರೋರಿಗೂ ಈಗ ಹಾಕಿದ್ಮೇಲೆ ನಿಮಗೆ ಒಂದು ತಿಂಗಳ ಪರ್ಕಲ್ಲಿ ಏನೇನು ಡಿಫ್ರೆನ್ಸ್ ನಿಮಗೆ, ಎಷ್ಟು ಎಷ್ಟು ಡಿಫ್ರೆನ್ಸ್ ನಿಮಗೆ ಹಾಕಿ ಎಷ್ಟು ದಿನಕ್ಕೆ ನಿಮಗೆ ಇದರಲ್ಲಿ ಬದಲಾವಣೆ ಗೊತ್ತಾಯಿತು?
ಹ್ಞೂ ರೀ. ಒಟ್ಟು ಒಂದು 15 ದಿವ್ಸಕ್ಕೆ ಗೊತ್ತಾಗೈತೆ ರೀ.
15 ದಿವಸಕ್ಕೆ ಗೊತ್ತಾಯ್ತು.
ಹಾಂ ಹಾಂ ಹ್ಞೂ ರೀ.
ಏನು ಗೊತ್ತಾಯ್ತು? ಏನು ಬದಲಾವಣೆ ಗೊತ್ತಾಯ್ತು?
ಅದ ಎಲೆ ಶೈನಿಂಗ್ ಬರ್ತೈತೆ ರೀ.
ಎಲೆ ಸೈಜು, ಹಾಂ ಹಾಂ,
ಆಮೇಲೆ ಹಾಂ ಸೈಜ್ ಆಗೈತೆ ರೀ. ಆಮೇಲೆ ಬಳ್ಳಿ ಇಂಪ್ರೂವ್ಮೆಂಟ್ ಹಚ್ಚಗಾಗೈತೆ ಬಳ್ಳಿ.
ಬಳ್ಳಿ ಹೆಚ್ಚಾಗೈತೆ, ಸೈಜ್ ಬರ್ತೈತೆ.
ಹಾಂ ಹಾಂ ಹಾಂ, ಎಲೆನೂ ಸೈಜ್ ಬರ್ತೈತೆ ರೀ, ಶೈನಿಂಗು ಬರ್ತೈತೆ.
ಹಾಂ ಹಾಂ. ಈಗ ನೀವು ಮಾರ್ಕೆಟಲ್ಲಿ ಹೋಗ್ತಿರಲ್ಲ ಸರ್, ನೀವು ಮಾರ್ಕೆಟಲ್ಲಿ ಹೋದಾಗ ನಿಮ್ಮ ಎಲೆಗೆ ಯಾವ ರೀತಿ ಇದ್ರೆ ನಿಮಗೆ ಬೆಲೆ ಹೆಚ್ಚಿಗೆ?
ಹ್ಞೂ ರೀ. ಹ್ಞೂ ರೀ. ಅದು ಸೈಜ್ ಹೆಚ್ಚಿಗೆ ಇರ್ಬೇಕು ರೀ, ಶೈನಿಂಗ್ ಇರ್ಬೇಕು, ಆಮೇಲೆ ಹಿಂಗೆ ಕಲರ್ ಇರ್ಬೇಕು.
ಹ್ಞೂ,
ಹ್ಞೂ ಹ್ಞೂ.
ಕಲರ್ ಇರ್ಬೇಕು. ಅದು ನೀವೇನು ಹೇಳ್ತಿದ್ರೆ ಅದು ನಮ್ಮ ಪ್ರಾಡಕ್ಟ್ ಹಾಕಿಂದ ನಿಮಗೆ ಬದಲಾವಣೆ ಆಗೇತ್ರ?
ಹಾಂ ಹಾಂ, ಆಗೈತೆ. ಹ್ಞೂ ರೀ.
ಸೊ ಇದನ್ನ ಈಗ ಬಳಸ್ಬೇಕು ಅಂತ ಇರೋ ರೈತರಿಗೆ ನೀವೇನು ಹೇಳ್ತೀರಾ?
ಹ್ಞೂ ರೀ. ಹಾಕ್ಬೋದು ರೀ.
ಆರ್ಗ್ಯಾನಿಕ್ ಅಲ್ಲಿ ಮಾಡೋಕ್ಕೆ ಇದು ಮಾಡ್ಬೋದು.
ಮಾಡ್ಬೋದು ರೀ. ಹ್ಞೂ ಹ್ಞೂ ರೀ.
ಜೊತೆಗೆ ಈಗ ನಿಮ್ಗೆ ಖರ್ಚು ಎಷ್ಟು ಬರುತ್ತೆ ಇದು ನೀವು ಮಾಡೋದು? ಈಗ ಈಗ ಹಾಕಿರಲ್ಲ ಇದನ್ನ ನೀವು, ಸೊ ಇದು ಎಷ್ಟು ಖರ್ಚು ಬರುತ್ತೆ ನಿಮಗೆ?
ಹ್ಞೂ ರೀ. ಇದೇನು ಭಾಳ ಖರ್ಚು ಬರಲ್ಲ ರೀ.
ಹ್ಞೂ
ಒಂದು ಫಸ್ಟಿಗೆ ಅದನ್ನ ಹಾಕಿದಾಗ 2000 ತಗೊಂಡಿದ್ವಿ ರೀ.
ಹ್ಞೂ
ಈಗಿನ ಆಫರ್ನಾಗ 1000ಕ್ಕೆ ತಗೊಂಡಿದ್ವಿ ರೀ.
ತಗೊಂಡಿದ್ದು.
ಹ್ಞೂ.
ಸೊ ಇದನ್ನ 2 ಟೈಮ್ ಹಾಕಿರ ಈಗ?
ಹಾಂ, 2 ಟೈಮ್ ಹಾಕ್ಯಾವ ರೀ.
ಹ್ಞೂ ಹ್ಞೂ ಹ್ಞೂ. ಆಫರಿಂದ ಆಯ್ತು. ಇದನ್ನು ನಮ್ಮ ಒರಿಜಿನಲ್ ಪ್ರೈಸಲ್ಲಿ ತಗೊಂಡ್ರು ನಿಮಗೆ ಖರ್ಚು ಅನ್ಸಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾಂ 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 ಹ್ಞೂ ರೀ.
1900 ರೂಪಾಯಿ ಇದೆ ನಮ್ಮದು ಇದು ಒರಿಜಿನಲ್ ಪ್ರೈಸ್ ರೇಟು.
ಹ್ಞೂ ರೀ.
ಸೊ ಇದನ್ನು ನೀವು ವರ್ಷಕ್ಕೆ ಎಷ್ಟು ಟೈಮ್ ಬಳಸ್ಬೇಕು ಅಂತೀರಾ?
2 ಟೈಮ್ ಬಳಸಿದ್ರೆ ಸಾಕು ರೀ.
ಸಾಕ್ರಿ.
ಹ್ಞೂ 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 ರೀ.
ಹ್ಞೂ, 2 ಟೈಮ್ ಬಳಸಿದ್ರೆ ಸಾಕು. ಹಾಂ ಸರ್, ಈಗ ಬಳಸ್ತೀರಾ, ಬಳಸೋದ್ರ ಜೊತೆಗೆ ನಿಮ್ಗೆ ಇಲ್ಲಿ ಏನೇನು ಬದಲಾವಣೆ, ಇಲ್ಲಿ ನೆಲದಲ್ಲಿ ನಿಮ್ಗೆ ಏನು ಬದಲಾವಣೆ ಕಾಣುತ್ತೆ?
ಹ್ಞೂ ರೀ. ಈಗ ಅವಾಗಂದ್ರೆ ಎರೆಹುಳ ಜಾಸ್ತಿ ಇರ್ತಿದ್ವು ರೀ.
ಹ್ಞೂ
ಈಗ ಅವು ಬೇರು ತಿಂತಾವ ಅಂತಾರೆ ರೀ.
ಹ್ಞೂ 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 ಹ್ಞೂ.
ನಾವು ಎಣ್ಣೆ ಬಿಡ್ತಿದ್ವಿ ರೀ ಮುಂಚೆ. ಈಗ ಇದನ್ನ ಹಾಕಕಚ್ಚಿ ನೋಟ ಎಣ್ಣೆ ಬಿಟ್ಟಿಲ್ಲ ರೀ, ಬಿಟ್ಟಿಲ್ಲ.
ಎಣ್ಣೆ ಬಿಟ್ಟಿಲ್ಲ, ಇದು ಒಂದೇ ಹಾಕೋದು ನೀವು, ಮತ್ತೇನು ಹಾಕಲ್ಲ.
ಹಾಂ, ಇದು ಒಂದು ಹಾಕೋದು ಬೇರೆ.
ತಿಪ್ಪಿ ಗೊಬ್ಬರ ಹಾಕ್ತೀರಾ, ಬಿಟ್ಟರೆ ಇದನ್ನ ಹಾಕ್ತೀರಾ?
ಹಾಂ, ಅಷ್ಟೇ ರೀ. ಈ ಗೊಬ್ಬರ ಇದನ್ನ ಅಷ್ಟೇ ಹಾಕ್ಯಾವ ರೀ.
ಇದನ್ನ ಅಷ್ಟೇ
ಬೇರೆ ಔಷಧಿ ಪೌಷ್ಧಿ ಏನು ಹಾಕಿಲ್ಲ.
ಹಾಕಿಲ್ಲ.
ಇಲ್ಲ ರೀ.
ಸರ್, ಈಗ ನೀವು ಎರೆಹುಳು ಬಗ್ಗೆ ಮಾತಾಡಿದ್ರಿ.
ಹ್ಞೂ ರೀ.
ಎರೆಹುಳುಗಳು ನಮ್ಮ ಇದು ಬಳ್ಳಿ ಬೇರುಗಳನ್ನ ಕಡಿತವೆ ಅಂತ.
ಹ್ಞೂ ರೀ.
ಸೊ ಇಲ್ಲಿ ನಿಮಗೊಂದು ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ.
ಹ್ಞೂ ರೀ.
ಸೊ ಎರೆಹುಳುಗಳು ರೈತ ಮಿತ್ರ, ರೈತ ಶತ್ರು ಅಲ್ಲ, ಅದು ರೈತ ಮಿತ್ರ.
ಹ್ಞೂ ರೀ. ಹ್ಞೂ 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 ಹ್ಞೂ
ಸೊ ಎರೆಹುಳುಗಳು ನೀವೇನು ಇಲ್ಲಿ ತ್ಯಾಜ್ಯವನ್ನ ಅಂದ್ರೆ ಅದರಲ್ಲೂ ನಿಮ್ಮದ್ರಲ್ಲಿ ಏನಾಗಿರುತ್ತೆ ಅಂದ್ರೆ ಯಥೇಚ್ಛವಾಗಿ ತ್ಯಾಜ್ಯ ಬೀಳುತ್ತೆ.
ಹಾಂ ಹ್ಞೂ ರೀ.
ಆ ತ್ಯಾಜ್ಯವನ್ನ ತಿನ್ನಕ್ಕೋಸ್ಕರ ಎರೆಹುಳು ಬರುತ್ತೆ. ಎರೆಹುಳು ಏನು ಮಾಡುತ್ತೆ, ನಿಮಗೆ ಗೊಬ್ಬರವನ್ನಾಗಿ ಅಂದ್ರೆ ಮಣ್ಣಲ್ಲಿರ್ತಕ್ಕಂಥ ಏನು ವೇಸ್ಟ್ ಬಿದ್ದಿರುತ್ತಲ್ಲ ಅದನ್ನ ತಿಂದು ನಿಮಗೆ ಗೊಬ್ಬರ ಕೊಡುತ್ತೆ.
ಹಾಂ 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 ಹ್ಞೂ
ಈ ಕಾಂಡ ಕೊರತ ಅಥವಾ ಕಾಂಡ ಕೊಳೆತ ಏನು ಬರುತ್ತಲ್ಲ ನಿಮಗೆ ಬೇರು ಬೇರು, ಸೊ ಅದಕ್ಕೆ ಬೇರೆ ಹುಳ ಇದೆ.
ಹ್ಞೂ ರೀ. ಹ್ಞೂ ರೀ.
ಎರೆಹುಳು ನಿಮ್ಮ ತೋಟದ ಎಫೆಕ್ಟ್ ಮಾಡಲ್ಲ.
ಏನು ಮಾಡ ಹಾಂ ಹ್ಞೂ ರೀ.
ಸೊ ಅದಕ್ಕೆ ನೀವು ಎಣ್ಣೆ ಬಿಟ್ಟು ಕೊಲ್ಲಂತಹ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎರೆಹುಳುಗಳನ್ನ ರೈತ ಮಿತ್ರ ಅಂತ ಏನಕ್ಕೆ ಕರಿತೀವಿ ಅನ್ನೋ ಉದ್ದೇಶ, ಎರೆಹುಳುಗಳು ರೈತರಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನ, ಸಾರಗಳನ್ನ ಭೂಮಿಗೆ ಕೊಡ್ತವೆ.
ಹ್ಞೂ ರೀ. ಹಾಂ ಹ್ಞೂ ರೀ.
ಸೊ ಅದಕ್ಕೆ ಈ ನಿಮಗೆ ಬೆಳೆ ಈ ತರ ಬರಕ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಹಂಗಾಗಿ ನೀವು ಎರೆಹುಳುಗಳ ಬಗ್ಗೆ ನೀವು ಏನೇ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ.
ಹಾಂ, ಇಲ್ಲ ರೀ.
ಸೊ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಇತ್ತರ ಮುಂಚೆ?
ಏ ಮುಂಚೆ ಇದ್ದಲ್ಲ ರೀ, ಈಗ ಮತ್ತೆ ಅದು ಹಂಗೆ ಹಾಕಿದ್ರೆ ಹುಳ ಸಾಯ್ತಾವ ಅಂದ್ರು ರೀ, ಹಂಗಾಗಿ ಹಾಕಿಲ್ಲ ರೀ ಅದು.
ಹಾಕಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿರ.
ಇಲ್ಲ. ಹಾಂ, ಸ್ಟಾಪ್ ಮಾಡ್ಯಾರ.
ಸರ್, ಎರೆಹುಳುಗಳನ್ನು ಯಥೇಚ್ಛವಾಗಿ ನಿಮ್ಮ ಭೂಮಿಗೆ ಬರ್ತಿದಾವೆ ಅಂದ್ರೆ ಅದಕ್ಕೆ ನೀವು ಒಳ್ಳೆ ರೀತಿಯಿಂದ ನೀವು ಕೃಷಿ ಮಾಡ್ತಿದ್ದೀರಾ ಅಂತ.
ಹ್ಞೂ ರೀ.
ಸೊ ನೀವು ಎರೆಹುಳುಗಳು ಬಂದಷ್ಟು ನಿಮ್ಗೆ ಒಳ್ಳೇದಾಗುತ್ತೆ.
ಹ್ಞೂ ರೀ. ಹಾಂ, ಒಳ್ಳೇದಾಕತ್ತೆ.
ಸರ್, ತುಂಬಾ ಧನ್ಯವಾದಗಳು ಸರ್, ತುಂಬಾ ಧನ್ಯವಾದಗಳು.
ಹ್ಞೂ ರೀ.
ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ಚೆನ್ನಾಗಿ ಬೆಳೀರಿ, ಒಳ್ಳೇದಾಗಲಿ ಸರ್.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.